ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ಭಗವದ್ಗೀತೆಯ ಅರ್ಥಾನುಸಂಧಾನದ 25ನೇ ದಿನ. ಇವತ್ತು 13, 14, 15, 16ನೇ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖದುಃಖದಾಃ ಆಗಮಾಪಾಯಿನೋ ನಿತ್ಯ ಸ್ಥಾಂತಿತಿ ಕ್ಷಸ್ವ ಭಾರತ. ಯಂ ಹೀನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋ ಅಂತಃ ತು ಅನಯೋಃ ತತ್ವದರ್ಶಿಭಿಃ. ಶರಣಾಗತನಾಗಿರ್ತಕ್ಕಂಥ ಅರ್ಜುನನಿಗೆ ಕೃಷ್ಣ ಇಲ್ಲಿ ಲೌಕಿಕದ ವಿಷಯವನ್ನು ಬಿಟ್ಟು ಸತ್ಯದ ಸಾಕ್ಷಾತ್ಕಾರವನ್ನು ಮಾಡ್ತಕ್ಕಂಥ ಮರ್ಮವನ್ನು, ವಿಷಯವನ್ನು ತಿಳಿಸಿದ್ದಾನೆ. ಅದರಲ್ಲಿ ಹುಟ್ಟು ಸಾವಿನ ಬಗ್ಗೆ ಕೂಡ ವಿಶದವಾಗಿ ತಿಳಿಸಿದ್ದಾನೆ. ದೇಹ ನಾಶವೆಂದರೆ ಸ್ವರೂಪ ನಾಶ ಅಲ್ಲ. ಈ ದೇಹದಲ್ಲಿರುವ ಜೀವ ಪ್ರತಿ ಕ್ಷಣದಲ್ಲಿ ತನ್ನ ದೇಹ ಪರಿವರ್ತನೆಯನ್ನು ಅನುಭವಿಸ್ತಿರುತ್ತೆ. ಬಾಲ್ಯದಲ್ಲಿನ ದೇಹ ಯೌವನದಲ್ಲಿ ಇರೋದಿಲ್ಲ, ಯೌವನದಲ್ಲಿ ಇರ್ತಕ್ಕಂಥ ದೇಹ ಮುಪ್ಪಿನಲ್ಲಿ ಇರಲಿಕ್ಕಿಲ್ಲ. ಸತ್ತ ಬಳಿಕ ಮತ್ತೆ ಮರುಹುಟ್ಟಿನೊಂದಿಗೆ ಹೊಸ ದೇಹ. ಆದರೆ ನಮಗೆ ನಾವು ಎಲ್ಲಿಂದ ಬಂದ್ವಿ, ಎಲ್ಲಿ ಹೋಗ್ತಿದ್ದೀವಿ ಅನ್ನೋ ಅರಿವು ಮಾತ್ರ ನಮಗೆ ಇಲ್ಲ. ನಮಗೆ ತಿಳಿದಿರುವುದು ನಮ್ಮ ಈಗಿನ ಅಸ್ತಿತ್ವ ಮಾತ್ರ. ದೇಹ ನಾಶವಾಗಿ ಹೊಸ ದೇಹ ಬರ್ಬೋದು, ಆದರೆ ಎಂದೂ ನಾಶವಾಗದ ಚೈತನ್ಯ ಈ ಜೀವ. ಒಂದು ದಿನ ನಾಶವಾಗುವ ಈ ದೇಹದ ಬಗ್ಗೆ ಧೀರನಾದವನು ಎಂದೂ ಅಳುವುದಿಲ್ಲ. ಇಲ್ಲಿ ಧೀರ ಅಂದರೆ ಅರಿವಿನ ಆನಂದವನ್ನು ಅನುಭವಿಸ್ತಕ್ಕಂಥ ಜ್ಞಾನಿ ಧೀರ. ಅಂದರೆ ಕೃಷ್ಣನ ಮಾತಿನ ತಾತ್ಪರ್ಯ ಏನು? ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ದುಃಖ ಇಲ್ಲ ಅಂತ ಸ್ಪಷ್ಟವಾಗಿ ಅರ್ಜುನನಿಗೆ ಇದನ್ನು ತಿಳಿಸ್ತಾ ಇದ್ದಾನೆ. ಅಂದರೆ ಕೃಷ್ಣ ಇಲ್ಲಿ ಹೇಳ್ತಾ ಇರೋದು, ನಮಗೆ 100 ವರ್ಷ ಆಯುಷ್ಯ, ಆಯುಷ್ಯದಲ್ಲಿ ಅನೇಕ ವಿಕಾರಗಳು ಆಗುತ್ತೆ. ಬಾಲ್ಯದಲ್ಲಿ ಇರ್ತಕ್ಕಂಥ ದೇಹ ಆಗಲಿ, ನಮ್ಮ ಬೇರೆ ಬೇರೆ ಚಟುವಟಿಕೆಗಾಗಲಿ ಯೌವನದಲ್ಲಿರೋದಿಲ್ಲ. ಯೌವನದಲ್ಲಿರ್ತಕ್ಕಂಥ ಉತ್ಸಾಹ ಮುಪ್ಪಿನಲ್ಲಿ ಇರೋದಿಲ್ಲ. ಆ ಮುಪ್ಪಿನ ಕೊನೆಯಲ್ಲಿ ದೇಹವೇ ಇರೋದಿಲ್ಲ. ಈ ತಾತ್ಪರ್ಯವನ್ನು ಕೃಷ್ಣ ಇಲ್ಲಿ ತಿಳಿಸಿದ್ದಾನೆ.
ಅಂದರೆ ಯಾವ ದೇಹದ ಮೂಲಕ ನಾವು ಬಾಂಧವ್ಯದ ನಂಟನ್ನು ಬೆಳೆಸ್ಕೊಂಡಿರ್ತೀವಿ ಬೇರೆಯವ್ರ ಜೊತೆ, ಅದು ಇಲ್ಲದಾಗುತ್ತೆ ಅನ್ನೋದು ದುಃಖ ಅಷ್ಟೇ. ಆದರೆ ಜೀವ ಇರುತ್ತೆ, ಆ ದೇಹ ಇರೋದಿಲ್ಲ. ದೇಹದ ವಿಕಾರ ನಮ್ಮ ಹುಟ್ಟಿನಿಂದಲೇ ಆಗ್ತಾ ಇರತ್ತೆ. ಕಡೆಯಲ್ಲಿ ಮುಪ್ಪು, ಮುಪ್ಪಿನ ನಂತರ ಸಾವು. ಈ ವಿಕಾರವನ್ನು ಇಲ್ಲಿ ಕೃಷ್ಣ ತಿಳಿಸ್ತಿದ್ದಾನೆ. ಇದನ್ನೇ ಶ್ರೀ ಕನಕದಾಸರು ತಮ್ಮ ಹರಿಭಕ್ತಿ ಸಾರದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ವರುಷ ನೂರಾಯುಷ್ಯ ವದರೊಳಗಿರುಳು ಕಳೆದ 50, 50ರಲ್ಲಿ ವಾರ್ಧಿಕ, ಬಾಲ್ಯ ಕೌಮಾರದಲ್ಲಿ 30, ಇರದೆ ಸಂದುದು ಬಳಿಕ 26 ವರುಷ, ಅದರೊಳಗಾದುದು ಅಂತಃಕರಣ ನಿನ್ನೊಳು ತೋರಿ ರಕ್ಷಿಸು ನಮ್ಮ ನನವರತ. ಈ ದೇಹದ ವಿಕಾರವನ್ನು ಅವರು ಎಷ್ಟು ಸ್ಪಷ್ಟವಾಗಿ ಅದನ್ನು ತಿಳಿಸ್ತಾ ಇದ್ದಾರೆ. 20, 30, 50 ಹೀಗೆ ಎಷ್ಟು ಯಾವ ಯಾವ ವಯಸ್ಸಿನಲ್ಲಿ ನಮ್ಮ ದೇಹ ವಿಕಾರ ಆಗತ್ತೆ, ಕಡೆಯಲ್ಲಿ ಮುಪ್ಪು, ಮುಪ್ಪಿನ ನಂತರ ಸಾವು. ಆ ಸಾವಿನಲ್ಲಿ ನಿನ್ನ ಅಂತಃಕರಣ ಇರಬೇಕು ಸ್ವಾಮಿ. ನಿನ್ನ ಅಂತಃಕರಣದಿಂದ ನಮ್ಮ ಮುಂದಿನ ಜನನ ಆಗಲಿ ಮೋಕ್ಷ ಆಗಲಿ ನಿರ್ಧಾರ ಆಗುತ್ತೆ. ದಯಮಾಡಿ ನಮ್ಮನ್ನು ರಕ್ಷಣೆ ಮಾಡು, ಅನವರತ ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ನಾವು ಕೂಡ ಇದನ್ನು ಚೆನ್ನಾಗಿ ಅರಿತು ಭಗವಂತನಲ್ಲಿ ಇದೇ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮಾತ್ರೆ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇದೆಲ್ಲ ನಮ್ಮ ಸುಖ ದುಃಖಗಳಿಗೆ ಕಾರಣವಾಗ್ತಕ್ಕಂಥ ಮಾತ್ರೆಗಳು. ಇದನ್ನೆಲ್ಲ ನಾವು ಇಂದ್ರಿಯಗಳಿಂದ ಗ್ರಹಿಸ್ತೀವಿ. ಆದರೆ ಇದಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಈ ಸುಖ ದುಃಖಕ್ಕೆ ಒಂದು ವ್ಯವಸ್ಥೆ ಇಲ್ಲ. ನಮಗೆ ಸುಖವಾಗಿರೋದು ಇನ್ನೊಬ್ಬರಿಗೆ ದುಃಖ ಆಗ್ಬೋದು, ನಮಗೆ ದುಃಖ ಆಗಿರೋದು ಇನ್ನೊಬ್ಬರಿಗೆ ಸುಖ ಆಗ್ಬೋದು, ನಮಗೆ ಸಿಹಿ ಇಷ್ಟ ಇರೋಲ್ಲ, ಇನ್ನೊಬ್ಬರಿಗೆ ಹುಳಿ ಇಷ್ಟ ಇರೋಲ್ಲ. ಈ ರೀತಿಯಾಗಿ ಇದಕ್ಕೆ ಒಂದು ವ್ಯವಸ್ಥೆ ಇಲ್ಲದಂತಹ ಅವ್ಯವಸ್ಥೆ ಇದು. ವಿಷಯಗಳ ಸ್ಪರ್ಶದಿಂದ ಸುಖ ದುಃಖ ಬರುತ್ತೆ ನಿಜ, ಅದು ಶೀತ ಉಷ್ಣದಂತೆ. ಮೊದಲು ಸುಖ ಕೊಟ್ಟ ವಸ್ತುವೇ ಮುಂದೆ ನಮಗೆ ದುಃಖವಾಗಿ ಪರಿಣಮಿಸುತ್ತೆ. ಆದರೆ ಇದೇ ಧರ್ಮ ಅಲ್ಲ, ಇದು ಬಂದು ಹೋಗ್ತಕ್ಕಂಥದ್ದು. ನಮ್ಮ ಮಾನಸಿಕ ಕಲ್ಪನೆಯ ಫಲ ಇದು. ಸುಖ ದುಃಖ ಎಲ್ಲ ನಮ್ಮ ಮಾನಸಿಕ ಕಲ್ಪನೆಗೆ. ನಮಗೆ ಓ ತುಂಬ ಚೆನ್ನಾಗಿದೆ ಅನಿಸಿದ್ರೆ ಅದು ಚೆನ್ನಾಗಿದೆ, ನಮಗೆ ಚೆನ್ನಾಗಿಲ್ಲ ಅನಿಸಿದ್ರೆ ಅದು ಚೆನ್ನಾಗಿಲ್ಲ. ಅಂದರೆ ಇಲ್ಲಿ ತಾತ್ಪರ್ಯ ಏನು ಬರ್ತಿದೆ, ನಾನು ಅನ್ನೋದು ಬರ್ತಿದೆ. ನಾನು ಅನ್ನೋದು ದುಃಖಕ್ಕೆ ಮೂಲ ಕಾರಣ ಅಂತ ಇಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ. ಅದಕ್ಕೆ ಉದಾಹರಣೆ, ನಿದ್ದೆಯಲ್ಲಿ ನಮಗೆ ನಾನು ಅನ್ನೋದು ಇರೋದಿಲ್ಲ. ಆದರೆ ನಾವು ನಿದ್ದೆಯಲ್ಲಿ ದುಃಖನೇ ಪಡೋದಿಲ್ಲ. ಆದರೆ ಎಚ್ಚರದಲ್ಲಿ ಮತ್ತು ಕನಸಿನಲ್ಲಿ ಮಾತ್ರ ಸಮಸ್ಯೆ. ಅಂದರೆ ನಿದ್ದೆ ನಿರ್ಮಲವಾಗಿದೆ, ನಿದ್ದೆಯಲ್ಲಿ ನಾನು ಅನ್ನೋದಿರೋದಿಲ್ಲ, ಆದ್ದರಿಂದ ನಮಗಲ್ಲಿ ದುಃಖ ಇಲ್ಲ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ನಾವೇ ನಮ್ಮ ಮಾನಸಿಕ ಭಾವನೆಗಳಿಂದ ಅನುಭವಗಳಿಂದ ಇದನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಈ ಸುಖ ದುಃಖಗಳಿಂದ ಪಾರಾಗ್ತಕ್ಕಂಥ ಉಪಾಯವನ್ನು ಕೂಡ ನಾವೇ ಕಲ್ತ್ಕೊಳ್ಬೇಕು. ದುಃಖದ ಮೂಲ ಅನ್ವೇಷಣೆ ಮಾಡಿದ್ರೆ ನಮಗೆ ದುಃಖ ಅರ್ಥ ಆಗತ್ತೆ. ನಾವು ನಮ್ಮ ಭಾವನೆಗಳನ್ನು ಸಹನೆ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ಯಾವುದು ಬಂತೋ ಅದನ್ನು ಸ್ವೀಕಾರ ಮಾಡೋದನ್ನು ಕಲ್ತ್ಕೊಳ್ಬೇಕು. ನನಗೆ ಅದೇ ಬೇಕು, ಇದೇ ಆಗಬೇಕು, ಹೀಗೆ ಆಗಬೇಕು ಅನ್ನೋ ಚಿಂತನೆ ದುಃಖಕ್ಕೆ ಮೂಲ ಕಾರಣ ಆಗತ್ತೆ. ಬಂದದ್ದನ್ನು ಬಂದದ್ದಂತೆ ಎದುರಿಸ್ತೇವೆ ಅನ್ನೋದೇ ಆತ್ಮಸ್ಥೈರ್ಯವಿದ್ದರೆ ದುಃಖ ನಮಗೆ ಯಾವತ್ತೂ ಬರೋದಿಲ್ಲ. ಯಂ ಹೀನ ವ್ಯಥಯಂತಿ ಏತೇ ಪುರುಷಂ ಪುರುಷ ಋಷಭ ಸಮ ದುಃಖ ಸುಖಂ ಧೀರಂ ಸಹ ಅಮೃತತತ್ವಾಯ ಕಲ್ಪತೆ.
ಯಾವ ಪುರುಷನಿಗೆ ಮಾತ್ರಾಸ್ಪರ್ಶ ಕಾಡುವುದಿಲ್ಲವೋ ಅವನು ಸುಖ ದುಃಖವನ್ನು ಸಮನಾಗಿ ಕಾಣಬಲ್ಲಂತಹ ಧೀರ ಅಂತ ಕೃಷ್ಣ ಹೇಳ್ತಾನೆ. ಇಲ್ಲಿ ಪುರುಷ ಅನ್ನೋ ಶಬ್ದ ಬಂದಿದೆ. ಪುರುಷ ಅಂದರೆ ಗಂಡಸು, ಗಂಡಸರಿಗೆ ಮಾತ್ರ ಸಾಧನೆ ಮೋಕ್ಷ ಅಂತಕ್ಕಂಥ ಮೂಢನಂಬಿಕೆ ನಮ್ಮಲ್ಲಿ ಕೆಲವರಿಗೆ ಬೆಳಕೊಂಡು ಬಂದಿದೆ. ಆದರೆ ಪುರುಷ ಅಂದರೆ ಪುರದಲ್ಲಿ ಇರ್ತಕ್ಕಂಥ ಜೀವ, ಪುರ ಅಂದರೆ ಪೂರ್ಣವಾದ ದೇಹ, ಅಂದರೆ ಮಾನವ ದೇಹ. ಆದ್ದರಿಂದ ಪುರುಷ ಅಂದರೆ ಹ್ಯೂಮನ್ ಬೀಯಿಂಗು ಅಥವಾ ಸಾಧಕ ಜೀವ. ಆದ್ದರಿಂದ ಇದು ಎಲ್ಲರಿಗೂ ಅನ್ವಯ ಆಗತ್ತೆ. ಸ್ಥೂಲ ಶರೀರದಲ್ಲಿದ್ದೂ ಕೂಡ ಯಾರಿಗೆ ಮಾತ್ರಾಸ್ಪರ್ಶದಿಂದ ಬರುವ ಸುಖ ದುಃಖ ಬೇರೆ ಬೇರೆಯಾಗಿ ಕಾಣುವುದಿಲ್ಲವೋ, ಅಂದರೆ ಎಲ್ಲವನ್ನ ಸಮನಾಗಿ ತಗೊಳ್ತಾನೋ ಆತ ಸುಖ ದುಃಖವನ್ನು ಸಮನಾಗಿ ಕಾಣಬಲ್ಲ ಧೀರ ಅನ್ಸ್ಕೊಳ್ತಾನೆ. ಧೀರ ಅಂದರೆ ಜ್ಞಾನಿ, ಜ್ಞಾನಿ ಅನ್ಸ್ಕೊಳ್ತಾನೆ. ಮುಂದಿನ ಶ್ಲೋಕದಲ್ಲಿ ನೋಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ.